ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಸಿಂಪಲ್ ಆಗಿ ಮಂಗಳೂರು ಸ್ಪೆಷಲ್ ಬನ್ಸ್ ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ನಮಗೆ ಈ ಬನ್ಸ್ ಮಾಡಲಿಕ್ಕೆ ಚೆನ್ನಾಗಿ ಹಣ್ಣಾದ 10ರಿಂದ 15 ಬಾಳೆಹಣ್ಣು, ಮೈಸೂರು ಬಾಳೆಹಣ್ಣಾದರೆ ಒಳ್ಳೆಯದು. ಮೈದಾ ನಾನಿಲ್ಲಿ ಒಂದು ಅರ್ಧ kgಯಷ್ಟು ತಗೊಂಡಿದ್ದೇನೆ. 3ರಿಂದ 4 ಚಮಚ ಸಕ್ಕರೆ, 1 ಚಮಚ ಅಡುಗೆ ಸೋಡಾ, ಅರ್ಧ ಚಮಚ ಜೀರಿಗೆ, ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು, ಅಡುಗೆ ಎಣ್ಣೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಬಾಳೆಹಣ್ಣು, ಸಕ್ಕರೆ, ಉಪ್ಪು, ಜೀರಿಗೆ ಹಾಗೂ ಅಡುಗೆ ಸೋಡಾವನ್ನು ಹಾಕಿ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಕಿವುಚ್ಕೊಳ್ಬೇಕು. ನಂತರ ಇದಕ್ಕೆ ಮೈದಾವನ್ನು ಸೇರಿಸ್ಕೊಳ್ಬೇಕು. ನಾವು ಬಾಳೆಹಣ್ಣನ್ನೆಲ್ಲ ಕಿವುಚ್ಕೊಂಡಿರೋದ್ರಿಂದ, ಅಡುಗೆ ಸೋಡಾ ಮತ್ತು ಉಪ್ಪೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಟಿರ್ತದೆ, ಅದರಲ್ಲೇ ಆದಷ್ಟು ಕಲಸಿಕೊಳ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಂಡು ನಾವು ಈ ಹಿಟ್ಟನ್ನು ಕಲಸಿಕೊಳ್ಬೇಕಾಗ್ತದೆ. ಆದಷ್ಟು ಸ್ಮೂತಾಗಿ, ಅಂದರೆ ಮೆದುವಾಗಿ ನಾವು ಈ ಹಿಟ್ಟನ್ನು ಕಲಸಿಕೊಳ್ಬೇಕಾಗ್ತದೆ. ಸ್ವಲ್ಪ ಸ್ವಲ್ಪವೇ ನೀರನ್ನು ಆ್ಯಡ್ ಮಾಡ್ತಾ ಹೋಗಿ. ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದುವಾಗಿರಬೇಕು. ನಾನು ಸ್ವಲ್ಪ ಹದ ಸ್ವೀಟ್ ಇರುವ ಬನ್ಸನ್ನು ಮಾಡ್ತಾ ಇದ್ದೇನೆ, ಹಾಗಾಗಿ ಖಾಲಿ 4 ಚಮಚ ಸಕ್ಕರೆಯನ್ನು ಬಳಸಿದ್ದೇನೆ. ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಾದವರು 1 ಚಮಚ ಜಾಸ್ತಿ ಸಕ್ಕರೆಯನ್ನು ಹಾಕಿಕೊಳ್ಳಿ. ಈಗ ಈ ಹಿಟ್ಟು ಸರಿಯಾದ ಹದಕ್ಕೆ ಬಂದಿದೆ. ಇದಕ್ಕೆ ನಾವು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಎಲ್ಲ ಬದಿಗೆ ತಾಗುವ ಹಾಗೆ ಮಾಡಿ ಇಡಬೇಕು. ನಾನು ಮೊದಲೇ ಹೇಳಿದ ಹಾಗೆ ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದುವಾಗಿ ಉಂಟು. ನಿಮಗೆ ವಿಡಿಯೋದಲ್ಲಿ ನೋಡುವಾಗ ಸ್ವಲ್ಪ ಗೊತ್ತಾಗ್ಬೋದು. ಹೀಗೆ ಮೆದುವಾಗಿ ನಾವು ಹಿಟ್ಟನ್ನು ಕಲಿಸೋದ್ರಿಂದ ನಮಗೆ ಬನ್ಸ್ ತುಂಬ ಚೆನ್ನಾಗಿ ಬರ್ತದೆ. ಹೀಗೆ ಕಲಸಿದ ಹಿಟ್ಟನ್ನು ನಾವು 5ರಿಂದ 6 ಗಂಟೆಗಳ ಕಾಲ ಮುಚ್ಚಿ ಇಡಬೇಕು. ಈಗ ನಮ್ಮ ಬನ್ಸ್ನ ಹಿಟ್ಟು ರೆಡಿಯಾಗಿದೆ. ಸರಿಯಾಗಿ ನೋಡಿದರೆ ಹಿಟ್ಟು ಸ್ವಲ್ಪ ಉಬ್ಬಿಕೊಂಡಿರ್ತದೆ, ಅಂದರೆ ಹಿಟ್ಟಿನ ಸೈಜ್ ಸ್ವಲ್ಪ ದೊಡ್ಡದಾಗಿರ್ತದೆ. ಮತ್ತು ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ, ನಾವು ಕಲಿಸಿ ಇಟ್ಟದಕ್ಕಿಂತ ಹಿಟ್ಟು ಈಗ ಸ್ವಲ್ಪ ಜಾಸ್ತಿ ಮೆದುವಾಗಿ ಉಂಟು. ನಾವು ಬನ್ಸನ್ನು ಲಟ್ಟಿಸಿಕೊಳ್ಳಿಕ್ಕೆ ಹಿಟ್ಟಿನ ಉಂಡೆಗಳನ್ನು ಮಾಡಬೇಕು. ಈ ಹಿಟ್ಟಿನ ಉಂಡೆಯ ಸೈಜ್ ನಾವು ಚಪಾತಿಯನ್ನು ಮಾಡುವಾಗ ಯಾವ ಸೈಜಲ್ಲಿ ಹಿಟ್ಟು ತೆಗೆದುಕೊಳ್ತೇವೋ ಅದೇ ಸೈಜಲ್ಲಿ ತೆಗೆದುಕೊಂಡ್ರೆ ಸಾಕಾಗ್ತದೆ. ನೋಡಿ, ಹಿಟ್ಟಿನ ಉಂಡೆ ಈ ಸೈಜಲ್ಲಿ ಇರಬೇಕು. ಈಗ ಇನ್ನೊಂದು ಹಿಟ್ಟಿನ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದೇವೆ ನೋಡಿ. ಬನ್ಸನ್ನು ಲಟ್ಟಿಸಿಕೊಳ್ಳುವಾಗ ಅದ್ದಿಕೊಳ್ಳಿಕ್ಕೆ ಬೇಕಾಗಿ ನಾನು ಮೈದಾವನ್ನು ತೆಗೆದುಕೊಂಡಿದ್ದೇನೆ. ಈಗ ಮಾಡಿಕೊಂಡ ಹಿಟ್ಟಿನ ಉಂಡೆಯನ್ನು ಮೈದಾದಲ್ಲಿ ಎರಡು ಬದಿಯಲ್ಲಿ ಸಹ ಅದ್ದಿಕೊಂಡು ಲಟ್ಟಣಿಗೆಯ ಸಹಾಯದಿಂದ ಒಂದು ಅಥವಾ ಎರಡು ಬಾರಿ ಹರಡಿಕೊಂಡ್ರೆ ಸಾಕಾಗ್ತದೆ. ಈಗ ನೋಡಿ, ಇನ್ನೊಂದು ಬನ್ಸಿನ ಉಂಡೆಯನ್ನು ಲಟ್ಟಿಸಿ ತೋರಿಸ್ತಾ ಇದ್ದೇವೆ. ಕೇವಲ ಇಷ್ಟು ಲಟ್ಟಿಸಿಕೊಂಡ್ರೆ ಸಾಕಾಗ್ತದೆ. ಬನ್ಸ್ ಮಾಡುವಾಗ ನಾವು ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬಾರ್ದು, ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಬೇಕು. ನಾವು ಹೀಗೆ ಬನ್ಸನ್ನು ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ಬನ್ಸ್ ಸ್ವಲ್ಪ ಉಬ್ಬಿ ಬರ್ತದೆ. ನಾವು ತುಂಬ ತೆಳುವಾಗಿ ಲಟ್ಟಿಸಿಕೊಂಡ್ರೆ ಬನ್ಸ್ ಚಪ್ಪಟೆ ಆಗಿರ್ತದೆ, ಅಂದರೆ ಬನ್ಸು ಉಬ್ಬಿಕೊಳ್ಳುವುದಿಲ್ಲ ಎಣ್ಣೆಯಲ್ಲಿ ಹಾಕಿದಾಗ. ಬನ್ಸನ್ನು ಕರಿಲಿಕ್ಕೆ ಬೇಕಾಗಿ ನಾನು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕಿಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿಯಾಗಿದೆ. ನಾವು ಲಟ್ಟಿಸಿಕೊಂಡಂತಹ ಬನ್ಸನ್ನು ಒಂದೊಂದನ್ನೇ ಹಾಕಿಕೊಂಡು ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಒಂದು ಲಟ್ಟಿಸಿದ ಬನ್ಸನ್ನು ಎಣ್ಣೆಯಲ್ಲಿ ಹಾಕಿ ಅದರ ಮೇಲೆ ಎಣ್ಣೆಯನ್ನು ಹಾರಿಸಬೇಕು. ನಂತರ ಇನ್ನೊಂದು ಬದಿಗೆ ಬನ್ಸನ್ನು ತಿರುಗಿಸಬೇಕು. ಹೀಗೆ ಎಣ್ಣೆಯನ್ನು ಬನ್ಸ್ನ ಮೇಲೆ ಹಾರಿಸೋದ್ರಿಂದ ಬನ್ಸ್ ಚೆನ್ನಾಗಿ ಉಬ್ಬಿಕೊಳ್ತದೆ. ಈಗ ನಮ್ಮ ಬಿಸಿಯಾದ ರುಚಿ ರುಚಿಯಾದ ಬನ್ಸ್ ರೆಡಿಯಾಗಿದೆ. ಹೀಗೆ ಎಣ್ಣೆಯಲ್ಲಿ ಕರಿಯುವಾಗ ಬನ್ಸ್ನ ಬಣ್ಣ ಬದಲಾಗುವಾಗಲೇ ನಮಗೆ ಅದು ಬೆಂದಿದ ಇಲ್ವಾ ಅಂತ ಹೇಳಿ ಗೊತ್ತಾಗ್ತದೆ. ಹೀಗೆ ಲಟ್ಟಿಸಿದ ಎಲ್ಲ ಬನ್ಸ್ಗಳನ್ನು ನಾವು ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಈಗ ನಾನು ಇನ್ನೊಂದು ಬನ್ಸ್ ಕರಿಯುವುದನ್ನು ತೋರಿಸ್ತಾ ಇದ್ದೇನೆ. ಹೀಗೆ ಎಣ್ಣೆಯಲ್ಲಿ ಬಿಟ್ಟು ಅದರ ಮೇಲೆ ಎಣ್ಣೆಯನ್ನು ಹಾರಿಸುವಾಗ ಅದು ಉಬ್ಬಿಕೊಳ್ತದೆ. ಆಗ ನಾವು ಇನ್ನೊಂದು ಬದಿಗೆ ತಿರುಗಿಸಿಕೊಳ್ಬೇಕು. ಇನ್ನೊಂದು ಬದಿಯಲ್ಲಿ ನಮಗೆ ಅದರ ಬಣ್ಣ ಬದಲಾಗುವಾಗ ಗೊತ್ತಾಗ್ತದೆ, ಅಥವಾ ನೊರೆ ಬಿಡುವುದು ಕಮ್ಮಿ ಆಗುವಾಗ ಗೊತ್ತಾಗ್ತದೆ. ಜಾಸ್ತಿ ಅಂದರೆ 7ರಿಂದ 8 ಸೆಕೆಂಡುಗಳ ಕಾಲ ತಗೊಳ್ತದೆ ಅಷ್ಟೇ. ಈಗ ನಮ್ಮ ರುಚಿಯಾದ ಬಿಸಿ ಬಿಸಿಯಾದ ಮಂಗಳೂರು ಸ್ಪೆಷಲ್ ಬನ್ಸ್ ಸವಿಲಿಕ್ಕೆ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಬನ್ಸ್ ಮಾಡಲಿಕ್ಕೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. Thank you.